ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾನು Bread Gulab jamun ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡ್ರಿ. ಇವಾಗ ಒಂದು ಐದು ಬ್ರೆಡ್ ಸ್ಲೈಸಸನ್ನು ತೊಗೊಂಡೆ ನೋಡ್ರಿ ಇಲ್ಲಿಗೆ ನಾನು. ಈಗ ಬ್ರೆಡ್ಡಿಂದು ಎಜ್ಜಸನ್ನು ಕಟ್ ಮಾಡ್ಕೊಂಬಿಡೋಣ್ರಿ. ಬ್ರೌನ್ ಕಲರ್ದು ಏನು ಭಾಗ ಇರ್ತೈತಲ್ಲ ಅದನ್ನ ಕ್ಲೀನಾಗ ತೊಗೊಂಬಿಡೋಣ್ರಿ. ಐದು ಬ್ರೆಡ್ ತೊಗೊಂಡೀಗ ಕ್ಲೀನಾಗ ನಾಲ್ಕು ಕಡೆಯೂ ಇದನ್ನು ತಗೊಂಬಿಡೋಣ. ಈ ರೀತಿ ನೋಡ್ರಿ, ನಾಲ್ಕು ಕಡೆಯೂ ತಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ವೈಟ್ ಭಾಗ ಅಷ್ಟೆ ನಮಗೆ ಬೇಕಾಗ್ತೈತಿ, ಬ್ರೌನ್ ಕಲರ್ ಏನು ಭಾಗ ಇರೋದಿಲ್ಲ ಅದೇನು ಬ್ಯಾಡ ನಮಗೆ. ಈ ರೀತಿ ನೋಡ್ರಿ, ಎಲ್ಲ ನಾಲ್ಕು ಕಡೆ ಭಾಗನ ತಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ್ರಿ ಬ್ರೆಡ್ಡನ್ನು. ಈಗ ನಾನು ಒಂದು ಐದು ಬ್ರೆಡ್ ತೊಗೊಂಡಿದ್ನಿ. ಈಗ ಎಲ್ಲಾಗೂ ಕಟ್ ಮಾಡ್ಕೊಂಡು ನೋಡ್ರಿ, ಬ್ರೌನ್ ಕಲರ್ದು ಏನೋ ಭಾಗ ಐತಲ್ಲ ಅಂತ ಕಟ್ ಮಾಡ್ಕೊಂಬಿಟ್ನಿ. ಈಗ ಇದನ್ನು ಒಂದು ಇನ್ನೊಂದು ಪಾತ್ರೆ ತೊಗೊಂಡು ಒಂದೊಂದು ಬ್ರೆಡ್ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಬಿಡೋಣ್ರಿ. ನೀವು ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಇದನ್ನ ಮಿಕ್ಸಿ ಜಾರೊಳಗೆ ಹಾಕಿ ಪೌಡ್ರು ಕೂಡ ಮಾಡ್ಕೋಬೋದು. ಕೈಯಿಂದನೂ ಕೂಡ ಈ ರೀತಿ ಕಟ್ ಮಾಡಿಕೊಂಡು ರೆಡಿನೂ ಮಾಡ್ಕೋಬೋದು. ಈಗ ನೋಡಿರಿ, ಇದೇ ರೀತಿನ ಐದು ಬ್ರೆಡ್ಡನ್ನು ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಆಯ್ತು ನೋಡಿರಿ, ಇವಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಈಗ ಇಷ್ಟು ಬಂದೈತೆ ಅದು ಐದು ಬ್ರೆಡ್ಡಿಂದ ಕಟ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಬಿಸಿ ಹಾಲು ಹಾಕ್ಕೊಂಡ್ರಿ. ಬಿಸಿ ಹಾಲನ್ನು ಹಾಕಬೇಕಾಕೈತಿ. ಆದಷ್ಟು ಒಮ್ಮೆಗೆ ಹಾಕಕ್ಕೆ ಹೋಗ್ಬೇಡ್ರಿ ಹಾಲು. ಒಂದು ಅರ್ಧ ಗ್ಲಾಸ್ ಅಷ್ಟು ನಾನು ಹಾಲು ತೊಗೊಂಡಿನಿ. ಅದ್ರಾಗ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚ ಅಷ್ಟು ಹಾಕ್ಕೊಂಡು ಈಗ ಹಾಕಿ ಸ್ವಲ್ಪ ಕಲಸಿದ್ನಿ. ಈಗ ಅಷ್ಟು ಇದನ್ನ ಮಿಕ್ಸ್ ಮಾಡ್ಕೊಂಡು ಈಗ ಬಿಸಿ ಹಾಲನ್ನು ಹಾಕಿದ್ನಿ ನಾನು. ಇವಾಗ ಒಂದು ಎರಡು ಚಮಚ ನಾನು ಮಿಲ್ಕ್ ಪೌಡ್ರ್ ಹಾಕ್ಕೊಂತೇನೆ ನೋಡಿರಿ. ಹಾಲಿನ ಪೌಡ್ರ್ ಹಾಕ್ಕೊಂಡು ಈಗ ಹಾಲಿನ ಪೌಡ್ರ್ ಹಾಕಿದ ಮೇಲೆ ಹಾಲಿನ ಪೌಡ್ರು ಮತ್ತು ಬ್ರೆಡ್ಡನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ನೋಡ್ಕೋಬೇಕು, ಅದು ಹಿಟ್ಟು ಭಾಳ ಗಟ್ಟಿ ಇದ್ರೆ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಕಲಸ್ಕೋಬೇಕಾಕೈತಿ ನಾವು. ಆದಷ್ಟು ಸಾಫ್ಟಾಗಿ ಈ ಹಿಟ್ಟನ್ನು ಕಲಸ್ಕೋಬೇಕಾಕೈತಿ ನಾವು. ಭಾಳ ಗಟ್ಟಿ ಇರಬಾರ್ದು ರೀ. ಗಟ್ಟಿ ಇತ್ತಂದ್ರೆ ಜಾಮೂನು ಗಟ್ಟಿಯಾಗಿ ಬಂದುಬಿಡ್ತಾವೆ, ಸಾಫ್ಟಾಗಿ ಬರೋದಿಲ್ಲ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನ ನೀಟಾಗಿ ಇನ್ನೊಂದು ಸಲ ಕಲಸ್ಕೊಕೊಂತೇನೆ ನಾನೀಗ. ಈಗ ನೋಡಿರಿ, ಕಲಸ್ಕೊಂಡಿದ್ದು ಆಯ್ತು. ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಹದಿನೈದರಿಂದ ಇದನ್ನ ಇಪ್ಪತ್ತು ನಿಮಿಷ ಇದನ್ನ ನೆನೆ ಹಾಕಿಬಿಟ್ಬಿಡೋಣ್ರಿ. ಈಗ ನಾವು ಒಂದು ಪ್ಲೇಟ್ ಮುಚ್ಚಿ ಹದಿನೈದು ಇಪ್ಪತ್ತು ನಿಮಿಷ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ್ರಿ ನೆನೆ ಒದ್ಲಾಕ. ಈ ಕಡೆ ಪಾಕ ಮಾಡ್ಕೊಂಬಿಡೋಣ್ರಿ ನಾವು. ಈಗ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಬಟ್ಲು ಸಕ್ಕರೆ ಹಾಕಿದ್ದು ನೋಡ್ರಿ ಇಲ್ಲಿ ನಾನು. ಒಂದು ಬಟ್ಲು ಸಕ್ಕರೆ ಹಾಕಿದ ಮೇಲೆ ಇದಕ್ಕೆ ಒಂದೂವರೆ ಬಟ್ಲು ನೀರನ್ನು ಹಾಕೋಬೇಕಾಕೈತಿ. ಹಾಕಿ ಇದನ್ನು ಸಣ್ಣ ಉರಿಯಾಗ ನಾವು ಇದನ್ನ ಕುದಿಸ್ಕೋಬೇಕಾಕೈತಿ. ಅಂಟು ಪಾಕ ಬರ್ಬೇಕ್ರಿ ಇದು, ಅಲ್ಲಿ ತನಕನೂ ಕುದಿಸ್ಕೋಬೇಕಾಕೈತಿ. ಸ್ವಲ್ಪ ಅಂಟಂಟು ಪಾಕ ಬರಬೇಕು, ಭಾಳ ಬರಕ್ಕೆ ಹೋಗ್ಬಾರ್ದು. ಇದೇ ರೀತಿನೇ ಇದನ್ನು ಸಣ್ಣ ಉರಿಯಾಗ ಇದನ್ನು ಕೂಡ ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನ ಕುದಿ ಹಾಕ್ಬಿಟ್ಬಿಡೋಣ್ರಿ. ಈಗ ನೋಡ್ರಿ, ಈಗ ಕುದಿ ಹಾಕೊಂತೈತಿ ಈಗ ಪಾಕ. ಇದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ, ಕುದಿ ಹಾಕಿ ಇಟ್ಬಿಡೋಣ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಕುದಿಬೇಕಾಕೈತಿ ಪಾಕ. ಈ ಕಡೆ ಹಿಟ್ಟನ್ನು ಕೂಡ ನೆಂದೈತೆ ನೋಡ್ರಿ ಇವಾಗ.
ಈಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸ್ವಲ್ಪ ಹಿಟ್ಟನ್ನು ನಾದ್ಕೊಂಬಿಡೋಣ್ರಿ. ಇವಾಗ ಚಲೋ ತಂಗ ನಾದ್ಕೊಂಡ್ಮೇಲೆ ಕೈಯಾಗ ಒಂದು ಹದ ಬರ್ಬೇಕ್ರಿ ಹಿಟ್ಟು ಜಾಮೂನ್ ಮಾಡೋಕೆ. ಹೀಗಾಗಿ ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ನೀಟಾಗಿ ಇದನ್ನು ಹಿಟ್ಟನ್ನು ಒಂದು ಹದ ಮಾಡ್ಕೊಂಬಿಡೋಣ್ರಿ. ಇವಾಗ ಆಯ್ತು ನೋಡ್ರಿ, ಇವಾಗ ಕಲಸ್ಕೊಂಡಿದ್ದು ಆಯ್ತು. ಇವಾಗ ಈಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನೋಡ್ರಿ. ಹಚ್ಕೊಂಡು ಇವಾಗ ಜಾಮೂನ್ ಮಾಡ್ಕೊಂಬಿಡೋಣ. ನಮ್ಗೆ ಯಾವ ಸೈಜಿನಾಗ ಬೇಕಲ್ಲ ಆ ಸೈಜಿನಾಗ ನಾವು ಹಿಟ್ಟನ್ನು ತೊಗೊಂಡು ಈಗ ಜಾಮೂನ್ ಮಾಡ್ಕೊಂಬಿಡೋಣ. ಭಾಳ ದೊಡ್ಡವರು ಮಾಡಬಾರ್ದು, ಭಾಳ ಸಣ್ಣನು ಮಾಡಬಾರ್ದು, ಮೀಡಿಯಮ್ ಸೈಜಿನಾಗ ನಾವು ಮಾಡ್ಕೋಬೇಕಾಕೈತಿ. ಈಗ ಸ್ವಲ್ಪ ಹಿಟ್ಟನ್ನು ತೊಗೊಂಡು ನೀಟಾಗಿ ನಾದ್ಕೊಂತೇನೆ ನೋಡಿರಿ ಕೈ ಒಳಗೆ. ಇದನ್ನು ಸಾಫ್ಟ್ ಮಾಡ್ಕೊತೀನಿ, ಕ್ರ್ಯಾಕ್ ಬರಬಾರ್ದು ರೀ ಇದು. ಈ ರೀತಿ ಫ್ಲ್ಯಾಟ್ ಮಾಡ್ಕೊಂಬಿಡೋಣ್ರಿ ಮೊದ್ಲೇಕ. ಮಾಡಿಕೊಂಡು ಒಣ ದ್ರಾಕ್ಷಿ ಇಡೋಣ್ರಿ ಇದ್ರ ಒಳಗಡೆ. ಭಾಳ ಟೇಸ್ಟಿ ಆಗಿರ್ತೈತೆ ರೀ ಇದು. ಹಿಂಗೆ ಒಣ ದ್ರಾಕ್ಷಿ ಒಳಗಡೆ ಇಟ್ಟು ಇದನ್ನ ಫೋಲ್ಡ್ ಮಾಡ್ಕೊಂಬಿಡೋಣ್ರಿ ಹಿಟ್ಟನ್ನು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಕ್ರ್ಯಾಕ್ ಇಲ್ದಂಗೆ ರೌಂಡಾಗಿ ಇದನ್ನು ಜಾಮೂನ್ ಮಾಡ್ಕೊಂಬಿಡೋಣ್ರಿ. ಇವಾಗ ಒಳಗಡೆ ಒಣ ದ್ರಾಕ್ಷಿ ಇಟ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ರೌಂಡಾಗಿ ಕ್ರ್ಯಾಕ್ ಇಲ್ದಂಗೆ ಇದನ್ನ ಜಾಮೂನ್ ರೆಡಿ ಮಾಡಿಕೊಂಡು ಎಲ್ಲವನ್ನು ರೆಡಿ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ಆಯ್ತು ನೋಡಿರಿ, ಸ್ವಲ್ಪನೂ ಕ್ರ್ಯಾಕ್ ಇಲ್ಲ, ಎಷ್ಟು ಸಾಫ್ಟಾಗಿ ಬಂದೈತೆ. ಇವಾಗ ಈ ರೀತಿ ಮಾಡ್ಕೋಬೇಕು ನೋಡಿರಿ, ತೋರ್ಸಾಕುಂತೇನಲ್ಲ ಇದೇ ರೀತಿನ ಸಾಫ್ಟಾಗಿ ಕ್ರ್ಯಾಕ್ ಇಲ್ದಂಗೆ ನಾವು ರೆಡಿ ಮಾಡ್ಕೋಬೇಕಾಕೈತಿ. ಈಗ ಇದನ್ನ ಒಂದು ತಾಟಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಈಗ ಇನ್ನೊಂದು ಮಾಡ್ಕೊಂಬಿಡೋಣ್ರಿ. ಇನ್ನೊಂದು ಇದೇ ರೀತಿನ ಹಿಟ್ಟನ್ನು ತೊಗೊಂಡು ಚಲೋ ಹೊತ್ತಂಗೆ ಕೈಯಾಗ ನಾದ್ಕೊಂಬಿಡೋಣ್ರಿ. ಈ ರೀತಿ ಫ್ಲ್ಯಾಟ್ ಮಾಡಿಕೊಂಡು ಒಳಗಡೆ ಒಣ ದ್ರಾಕ್ಷಿ ಇಡೋಣ್ರಿ. ಒಂದು ಒಂದು ಒಣ ದ್ರಾಕ್ಷಿ ಇಟ್ಟು ಇದನ್ನ ಫೋಲ್ಡ್ ಮಾಡಿಬಿಡೋಣ. ಇವಾಗ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗನ ಕ್ರ್ಯಾಕ್ ಇಲ್ದಂಗೆ ರೌಂಡ್ ಮಾಡ್ಕೊಂಬಿಡೋಣ. ಆಯ್ತು ನೋಡ್ರಿ, ಈಗ ಇನ್ನೊಂದು ಕೂಡ ಮಾಡಿ ತೋರಿಸೀನಿ. ಇದೇ ರೀತಿಯ ಎಲ್ಲವನ್ನು ನಾವು ರೆಡಿ ಮಾಡ್ಕೊಂಬಿಡೋಣ ಜಾಮೂನನ್ನು. ಈಗ ನೋಡಿರಿ ಜಾಮೂನನ್ನು ರೆಡಿ ಮಾಡ್ಕೊಂಡಿರ್ತೀನಿ ನಾನೀಗ. ಐದು ಬ್ರೆಡ್ ಸ್ಲೈಸಿಗೆ ಒಂದು ಹದಿಮೂರು ಜಾಮೂನ್ ಆಗ್ಯಾವ ನೋಡ್ರಿ. ಒಂದು ಹದಿಮೂರು ರೆಡಿ ಆಗ್ಯಾವ ಜಾಮೂನ್. ಇವಾಗ ಈ ಕಡೆ ಪಾಕನೂ ಕೂಡ ರೆಡಿ ಆಗೈತೆ ನೋಡ್ರಿ. ಈಗ ಅದು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೊಂಡಿದ್ದು ಆಗೈತಿ. ಇವಾಗ ಈಗ ಸ್ವಲ್ಪ ಅಂಟು ಪಾಕನೂ ಬಂದಂಗೆ ಆಗೈತಿ. ಈಗ ಈಗ ನೋಡ್ರಿ ಈ ರೀತಿ ಕೈಯಿಂದ ನೋಡ್ಕೋಬೇಕು. ಸ್ವಲ್ಪ ಅಂಟಂಟು ಈ ರೀತಿ ಬಂದುಬಿಟ್ರೆ ಸಾಕು. ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಪಾಕನೂ ಕೂಡ ರೆಡಿ ಆಗೈತೆ ನೋಡ್ರಿ ಇವಾಗ. ಈಗ ಜಾಮೂನು ಕೂಡ ರೆಡಿ ಮಾಡಿ ಇಟ್ಕೊಂಡಿನಿ, ಪಾಕನೂ ಕೂಡ ರೆಡಿ ಆಯ್ತು. ಈಗ ಪಾಕನ ಸೈಡಿಗೆ ಇಟ್ಕೊಂಬಿಡೋಣ ನಾವೀಗ. ಅಂಟು ಪಾಕ ಬಂದೈತಲ್ಲ, ಸೈಡಿಗೆ ಇಟ್ಕೊಂಬಿಡೋಣ. ಈಗ ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಹಾಕೋಣ. ಹಾಕಿ ಇದನ್ನ ಸಣ್ಣ ಉರಿಯಾಗ ಎಲ್ಲ ಜಾಮೂನ್ ಏನು ರೆಡಿ ಮಾಡ್ಕೊಂಡಿದ್ದೆಲ್ಲ ಹಾಕಿ ಇದನ್ನ ಕರ್ಕೊಂಬಿಡೋಣ್ರಿ. ಇವಾಗ ಎಲ್ಲ ಜಾಮೂನನ್ನು ಹಾಕ್ಕೊಂಬಿಡೋಣ. ಇವಾಗ ನಾವೇನು ಹದಿಮೂರು ಜಾಮೂನ್ ಏನಿದ್ವಲ್ಲ ಅವನಿಷ್ಟನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಈ ಸದ್ಯಕ್ಕನ ಇದನ್ನ ಚಮಚದಿಂದ ಏನು ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ಬಿಟ್ಬಿಡ್ಬೇಕು ರೀ. ಈ ರೀತಿ ನೋಡಿ ಸ್ಲೋ ಆಗೇನೆ ಇದನ್ನು ಹೊಳಸ್ಬೇಕಾಕೈತಿ. ಎಣ್ಣೆ ಒಳಗನ ಎಲ್ಲ ಕಡೆಯೂ ಇದು ನೀಟಾಗನ ಬ್ರೌನ್ ಕಲರ್ ಬರ್ಬೇಕು ಅದು. ಅಲ್ಲಿ ತನಕನೂ ಇದನ್ನು ಇದೇ ರೀತಿ ಸಣ್ಣ ಉರಿಯಾಗ ನಾವು ಕರ್ಕೋಬೇಕಾಕೈತಿ. ಜೋರು ಉರಿಯಾಗ ಕರಿಯಕ್ಕೆ ಹೋಗ್ಬಾರ್ದು, ಹಸಿ ಬಿಸಿ ಆಗ್ಬಿಡ್ತಾವು. ಇದೇ ರೀತಿ ಸಣ್ಣ ಉರಿಯಾಗನ ಕಲರ್ ಬ್ರೌನ್ ಕಲರ್ ಬರ್ಬೇಕು ನೋಡ್ರಿ. ಅಲ್ಲಿ ತನಕನೂ ಇದನ್ನು ನಾವು ಎಣ್ಣೆ ಒಳಗೆ ಕರ್ಕೋಬೇಕಾಕೈತಿ. ಈಗ ನೋಡ್ರಿ ಆಲ್ಮೋಸ್ಟು ಆಗಾಕ ಬಂದ್ವಿ ಈಗ ಜಾಮೂನ್. ಈಗ ಈಗ ನೋಡಿರಿ ರೆಡಿ ಆದ ಜಾಮೂನು. ಈ ಕಲರ್ ಬಂದವಲ್ಲ, ಇಷ್ಟು ಕಲರ್ ಬರುತ್ತಲ್ಲ, ಇವನ್ನ ತಕ್ಕೊಂಬಿಡೋಣ್ರಿ ನಾವೀಗ. ಈ ಕಡೆ ನೋಡಿರಿ ಪಾಕನೂ ಕೂಡ ರೆಡಿ ಆಗೈತಿ. ಈಗ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ್ರಿ ಪಾಕಕ್ಕೆ. ಈಗ ಪಾಕನ ನಾವು ಬಿಸಿ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಬಿಸಿ ಇರ್ಬೇಕು ರೀ ಇದು. ನಾವು ಜಾಮೂನು ಹಾಕಬೇಕಾದ್ರೆ ಪಾಕ ಬಿಸಿನೇ ಇರ್ಬೇಕು ಇದೀಗ. ಈಗ ಕರೆದಂತಹ ಜಾಮೂನನ್ನು ಇದಕ್ಕೆ ಡೈರೆಕ್ಟ್ ಹಾಕ್ಕೊಂಬಿಡೋಣ್ರಿ. ಹಾಕಿ ಗ್ಯಾಸ್ ಆನನ ಇಡ್ಬೇಕು ರೀ. ಒಂದು ನಿಮಿಷರ ಇದನ್ನು ಇದೇ ರೀತಿನ ಪಾಕದೊಳಗೆ ನಾವು ಕುದಿಸ್ಕೋಬೇಕಾಕೈತಿ ರೀ. ಹಂಗೆ ಬಿಸಿ ಪಾಕದ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಕುದಿಸ್ಕೋಬೇಕು ರೀ. ಒಂದು ನಿಮಿಷ ಕುದಿಸ್ಕೋಬೇಕು, ಭಾಳ ಹೊತ್ತೂ ಕುದಿಸ್ಕೋಬಾರ್ದು. ಒಂದು ನಿಮಿಷ ಈ ರೀತಿ ಕುದಿಸ್ಕೊಂಡು ಪ್ಲೇಟ್ ಮುಚ್ಚಿ ಒಂದು ತಾಸು ಇದನ್ನು ಬಿಟ್ಟು ಬಿಡ್ಬೇಕು ರೀ. ಚಲೋ ಹೊತ್ತಂಗೆ ಪಾಕ ಹಿರ್ಕೊಂತವಲ್ಲ, ಭಾಳ ಸಾಫ್ಟ್ ಆಕ್ಕವು. ಈಗ ನೋಡಿ ತೋರ್ಸಾಕುಂತೇನೆ, ಕುದಿಯಾಕುಂತಾವ ನೋಡ್ರಿ ಜಾಮೂನು ಪಾಕದೊಳಗೆ. ಒಂದು ನಿಮಿಷ ಇದೇ ರೀತಿನ ನಾವು ಕುದಿಸ್ಕೋಬೇಕಾಕೈತೆ ನೋಡ್ರಿ ಜಾಮೂನನ್ನು. ಆಮೇಲೆ ಗ್ಯಾಸನ್ನು ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ತಾಸು ಬಿಟ್ಟು ಬಿಡ್ಬೇಕು ರೀ ಇದನ್ನ ಪಾಕ ಹಿರ್ಕೊಂಮಟನು. ಒಂದು ನಿಮಿಷ ಇದನ್ನ ಕುದಿಸ್ಕೋಬೇಕಾಕೈತೆ ನಾವು. ಈಗ ನೋಡಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಈಗ ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ತಾಸು ಇದನ್ನ ನೆನೆಯಾಕೆ ಬಿಟ್ಬಿಡೋಣ್ರಿ. ಈಗ ರೆಡಿ ಆದ ನೋಡ್ರಿ, ಈ ರೀತಿ ಬಂದವು ಜಾಮೂನು. ಈ ಒಂದು ರೆಸಿಪಿ ಬ್ರೆಡ್ ಜಾಮೂನ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂಥ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತು ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡ್ರಿ. ನಮಸ್ಕಾರ.